ಸೊಪ್ಪು, ತರಕಾರಿ, ಹಣ್ಣು ಏನೇ ಆಗಲಿ ಫ್ರೆಶ್ ಆಗಿರೋದು ಕಿತ್ಕೊಂಡು ತಿಂದರೆ ಅದ್ರ ರುಚಿನೂ ಚೆನ್ನಾಗಿರುತ್ತೆ. ಹಾಗಾದರೆ ಯಾವುದೇ ಕೆಮಿಕಲ್ಸ್ ಇಲ್ಲದೆ ಬೆಳೆಸ್ತೀವಲ್ಲ, ಅದೇ ಮೇನ್ ಇಂಪಾರ್ಟೆಂಟು. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ರುಚಿನೂ ಕೂಡ ಮಾಡಿರೋ ಅಡುಗೆದು ಅಷ್ಟೇ ಸೂಪರಾಗಿರುತ್ತೆ. ನಮ್ಮ ಮನೇಲಿ ಕೂಡ ಸ್ವಲ್ಪ ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಕೂಡ ಹಾಕಿದ್ವಿ. ಎಲ್ಲದನ್ನು ಕಿತ್ಕೊಬಂದ್ವಿ. ಮನೇಲಿ ಪೂಜೆ ಇರೋದ್ರಿಂದ ಒಂದು 10 ಜನ ಬರ್ತಾ ಇದ್ರು. ಅನ್ನ ಸಾರು ಮಾಡೋ ಬದಲು ಮೆಂತ್ಯ ಪಲಾವ್ ಮಾಡಿದರೆ ಹೇಗೆ ಅಂದ್ಬಿಟ್ಟು ಎಲ್ಲರಿಗೂ ಮೆಂತ್ಯ ಪಲಾವ್ ಮಾಡ್ತಾ ಇದ್ದೀನಿ. ಮೆಂತ್ಯ ಪಲಾವ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಒಂದು ದೊಡ್ಡ ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಇದ್ದರೆ 2 ಗೆಡ್ಡೆ ಸಾಕು. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಆಮೇಲೆ ಈರುಳ್ಳಿನೂ ಹಾಕ್ಕೊಂಡು ಸ್ವಲ್ಪ ಪುದೀನ, ಕೊತ್ತಂಬರಿ ಕೂಡ ಎಲ್ಲ ಹಾಕ್ಕೊಂಡು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಚಕ್ಕೆ, ಲವಂಗ, ಮೆಣಸು ಎಲ್ಲದನ್ನು ಹಾಕ್ಕೊಳ್ಳಿ. ಬೇಕೆಂದರೆ ಏಲಕ್ಕಿ ಕೂಡ ಹಾಕ್ಕೊಳ್ಳಿ. ನಾನೇನು ಏಲಕ್ಕಿ ಹಾಕ್ಕೊಂಡಿಲ್ಲ, ತುಂಬ ಮಸಾಲೆ ಅನ್ಸತ್ತೆ ಅಂತ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡು ಬಂದರೆ ಸಾಕು. ಇದು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಈ ಥರ ಬಿಡಿಸ್ಕೊಬೇಕು. ತುಂಬ ಮಣ್ಣಿರೋದ್ರಿಂದ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ನೆನೆಯಕ್ಕೆ ಇಟ್ಕೊಂಡಿದ್ದೀನಿ. ನಂತರ ತೊಳೆದ್ಬಿಟ್ಟು ನಾನಿಲ್ಲಿ ಮೆಂತ್ಯ ಸೊಪ್ಪನ್ನ ಸೋರಿಟ್ಕೊಂಡು ಯೂಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಪಲಾವ್ ಮಾಡೋ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ದೊಡ್ಡ ಗೆಡ್ಡೆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಹಸಿ ಕಾಳು ಸೀಸನಲ್ಲಿ ನೀವು ಯಾವ ಕಾಳಾದರೂ ಹಾಕೊಬೋದು. ತೊಗರಿ ಕಾಳು, ಅವರೆಕಾಳು, ಬಟಾಣಿ ಕಾಳು ಎಲ್ಲದೂ ಸೂಪರಾಗಿರುತ್ತೆ. ಅವರೆಕಾಳಂತೂ ಆಸಮ್. ನಾನಿಲ್ಲಿ ಹಸಿ ಬಟಾಣಿ ಕಾಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಹಸಿ ಬಟಾಣಿ ಕಾಳನ್ನು ಹಾಕ್ಕೊಂಡು ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು 2-3 ನಿಮಿಷ ಫ್ರೈ ಮಾಡ್ಕೊಬೇಕು, ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಬಾಡತ್ತೆ. ನಾವು ಕಿತ್ಕೊಂಡು ಬಂದಾಗಲೇ ಎಷ್ಟೊಂದು ಇರುತ್ತೆ ಮೆಂತ್ಯ ಸೊಪ್ಪು. ಆದರೆ ಈ ಥರ ಫ್ರೈ ಮಾಡಬೇಕಾದ್ರೆ ಆಲ್ಮೋಸ್ಟ್ ಮೆಂತ್ಯ ಸೊಪ್ಪು ಇಷ್ಟರ ನಾವು ಕಿತ್ಕೊಂಡು ಬಂದಿದ್ದು ಅಂತ ಅನ್ಸತ್ತೆ, ಅಷ್ಟೊಂದು ಕಮ್ಮಿ ಆಗಿರುತ್ತೆ. ರುಬ್ಬಿರೋ ಅಂಥ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಪುದೀನ ಎಲ್ಲ ರುಬ್ಬಿರ್ತೀವಲ್ಲ, ಅದನ್ನೆಲ್ಲ ಮಸಾಲೆನೂ ಹಾಕ್ಕೊಂಡು ಸ್ವಲ್ಪ ಈ ಥರ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಹುರ್ಕೊಂಡ್ರೆ ಸಾಕು. ಮುಂಚೆನೇ ಮಸಾಲೆ ಈರುಳ್ಳಿನೆಲ್ಲ ಹುರ್ಕೊಂಡ್ರೆ ಇಲ್ಲಿ ಹುರಿಯೋ ಅಂತ ನೆಸೆಸಿಟಿ ಇರೋದಿಲ್ಲ. ನಾನು ಹಸಿ ಮಸಾಲೆ ಹಾಕಿರೋದ್ರಿಂದ ಸ್ವಲ್ಪ ಈ ಥರ ಮೆಂತ್ಯ ಸೊಪ್ಪು ಹುರಿಬೇಕಾದ್ರೆ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಇದಕ್ಕೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಎರಡನ್ನು ಒಂದು 3ರಿಂದ 4 ಟೇಬಲ್ ಸ್ಪೂನ್ ಹಾಕ್ಕೊಂಡು ನಿಮಗೆ ಖಾರಕ್ಕೆ ಅನುಗುಣವಾಗಿ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಪುಡಿಗಳನ್ನ ನೀವು ಹಾಕೊಬೋದು. ಚೆನ್ನಾಗಿ ಖಾರದ ಪುಡಿ ಎಲ್ಲ ಘಾಟ್ ಹೋಗೋವರೆಗೂ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಬೇಕು. ಯಾವಾಗ್ಲೂ ಅಷ್ಟೇ ಖಾರದ ಪುಡಿ, ಧನಿಯಾ ಪುಡಿ, ಏನೇ ಮಸಾಲೆ ಪೌಡ್ರ್ ಹಾಕಿದ್ರು ಅಷ್ಟೇ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊತಾರೆ. ಸ್ವಲ್ಪ ಎಣ್ಣೆ ಬಿಡತ್ತೆ, ಅಲ್ಲಿವರೆಗೂ ನೀವು ಈ ಥರ ಫ್ರೈ ಮಾಡಿಕೊಂಡು ಇದಕ್ಕೆ ರುಬ್ಬಿರೋ ಅಂಥ ಟೊಮೆಟೊ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಟೊಮೆಟೊನ ನೀವು ಹೆಚ್ಚು ಕೂಡ ಹಾಕೊಬೋದು ಅಥವಾ ರುಬ್ಬಿ ಕೂಡ ಹಾಕೊಬೋದು. ಯಾವ್ದು ಕಡೆ ಯಾವುದಾದ್ರೂ ಓಕೆ, ಎಲ್ಲದೂ ಚೆನ್ನಾಗೇ ಇರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲೆಗೆ ಎಷ್ಟು ಹಿಡಿಯತ್ತಲ್ಲ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಂಡು ಪ್ಲೇಟ್ ಮುಚ್ಚಿ ಒಂದು ಸಿಮ್ಮಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ. ಸುತ್ತಲೂ ಪೂರ್ತಿ ಈ ಥರ ಎಣ್ಣೆ ಬಿಟ್ಟಿರುತ್ತೆ. ಎಣ್ಣೆ ಬಿಟ್ಟಿದ್ದಾದಮೇಲೆ 1 ನಿಮಿಷ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಅರ್ಧ ಹೊಳಕೆಯಷ್ಟು ಹಸಿ ಕಾಯಿ ಹಾಗೆ ಸ್ವಲ್ಪ ಗಸಗಸೆನೂ ಹಾಕ್ಕೊಂಡು ಚೆನ್ನಾಗಿ ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ರುಬ್ಬಿರೋ ಅಂಥ ಕಾಯಿನ ಈ ಮಸಾಲೆಗೆ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ಬಿಸಿ ನೀರು ಅಥವಾ ಉಗುರು ಬೆಚ್ಚಗಿರೋ ನೀರನ್ನು ಹಾಕೊಬೇಕಾಗತ್ತೆ. ನಾನಿಲ್ಲಿ ಓಪನ್ ಪಾತ್ರೆನಲ್ಲೇ ಮಾಡ್ತಾ ಇದ್ದೀನಿ, ಕುಕ್ಕರಲ್ಲಂತೂ ಮಾಡ್ತಾ ಇಲ್ಲ. ನಿಮಗೆ ಆಗಲ್ಲ ಅಂತ ಅಂದರೆ ಓಪನ್ ಕುಕ್ಕರಲ್ಲಿ ಕೂಡ ಮಾಡ್ಕೊಬೋದು. ಇದಕ್ಕೆ ನಾನಿವಾಗ ಚೆನ್ನಾಗಿ ನೀರು ಕುದಿಯೋ ಟೈಮಲ್ಲಿ ನೆನೆಸಿಟ್ಟಿರುವಂಥ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ನಾನಿಲ್ಲಿ 1 ಕೆಜಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒಂದು 10 ಜನಕ್ಕೆ 1 ಕೆಜಿಯಷ್ಟು ಅಕ್ಕಿ ಸಾಕಾಗತ್ತೆ. ಬೇಕು ಅಂದರೆ ಸ್ವಲ್ಪ ಕೂಡ ಎಕ್ಸ್ಟ್ರಾ ಹಾಕೊಬೋದು, ತಿನ್ನೋದ್ರ ಮೇಲೆ ಕೂಡ ಡಿಪೆಂಡ್ಸ್ ಅಲ್ವಾ, ಒಬ್ಬೊಬ್ಬರು ಸ್ವಲ್ಪ ಹೆಚ್ಚು ಕಮ್ಮಿ ತಿಂತಾ ಇರ್ತಾರೆ. ನೀರು ಚೆನ್ನಾಗಿ ಕುದಿಬೇಕಾದ್ರೆ ಅಕ್ಕಿ ಹಾಕೊಬೇಕಾಗತ್ತೆ. ಅಕ್ಕಿ ಹಾಕಿದ ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಈ ಥರ ಕುದಿಸ್ಕೊಳ್ಳಿ. ಪೂರ್ತಿ ನೀರೆಲ್ಲ ಇಂಗದ ಮೇಲೆ ಆಮೇಲೆ ಒಂದ್ಸಲ ಈ ಥರ ಮಿಕ್ಸ್ ಮಾಡಿಕೊಂಡು ತಟ್ಟೆ ಮುಚ್ಚಿ ಸಿಮ್ಮಲ್ಲಿ ಇಟ್ಕೊಂಡ್ರೆ ಪಲಾವ್ ರೆಡಿ ಆಗುತ್ತೆ. ಮೇಲ್ಗಡೆ ಸ್ವಲ್ಪ ತುಪ್ಪ ಕೂಡ ಹಾಕೊಬೋದು ಈ ಟೈಮಲ್ಲಿ, ಅಥವಾ ಸಿಮ್ಮಲ್ಲಿ ಇಟ್ಟ ಕೂಡ ನೀವು ತುಪ್ಪ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ರುಚಿ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಮಾಡಬೇಕು ಅಂದಾಗ ನೀವು ಕುಕ್ಕರಲ್ಲಿ ಮಾಡೋ ಬದಲು ಈ ಥರ ಓಪನ್ ಪ್ಯಾನಲ್ಲೇ ಮಾಡ್ಕೊಳ್ಳಿ. ತುಂಬ ಎಲ್ಲ ಕಾಳುಗಳು ಮಸಾಲೆ ಹಿಡಿಯತ್ತಲ್ಲ ಅಕ್ಕಿ ಕಾಳಿಗೆ, ತುಂಬ ರುಚಿಯಾಗಿರುತ್ತೆ ಪಲಾವು. ನೋಡಿದ್ರಲ್ವ, ತುಂಬ ಸಿಂಪಲ್ ಆಗಿ ರುಚಿ ರುಚಿಯಾಗಿ ಬಿಸಿ ಬಿಸಿಯಾದ ಮೆಂತೆ ಪಲಾವ್ ರೆಡಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು Deepika Kannada channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.